Gonikoppa the Merchant Credit Co operative Society ಅಧ್ಯಕ್ಷರಾಗಿ ಕಿರಿಯಮಾಡ ಅರುಣ್ ಪೂಣಚ್ಚ, ಉಪಾಧ್ಯಕ್ಷರಾಗಿ ಸುನಿಲ್ ಮಾದಪ್ಪ ಆಯ್ಕೆ. ಹದಿನೈದು ನಿರ್ದೇಶಕರನ್ನು ಹೊಂದಿರುವ ಆಡಳಿತ ಮಂಡಳಿ. ಸುದೀರ್ಘ ಇಪ್ಪತ್ತೈದು ವರ್ಷಗಳನ್ನು ಕಂಡಿರುವ ಮರ್ಚೆಂಟ್ ಬ್ಯಾಂಕ್.
ಎಲ್ಲರಿಗೂ ನಮಸ್ಕಾರ. The Merchant Credit Cooperative Society Limited, Gonikoppal, Ponnampet taluk ಇದರ ಆಡಳಿತ ಮಂಡಳಿ ನಿರ್ದೇಶಕರ ಚುನಾವಣೆಯನ್ನ ದಿನಾಂಕ ಇಪ್ಪತ್ತೈದು ಒಂದು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ನಿಗದಿಪಡಿಸಲಾಗಿತ್ತು. ಆ, ಸದರಿ ಚುನಾವಣೆಯು ದಿನಾಂಕ ಹತ್ತೊಂಬತ್ತು ಒಂದು ಎರಡ್ ಸಾವಿರದ ಇಪ್ಪತ್ತೈದರಂದು ನಾಮಪತ್ರ ವಾಪಸಾತಿ ದಿನಾಂಕದಂದು ಆ, ದ- ಹಲವು ಅಭ್ಯರ್ಥಿಗಳು ನಾಮಪತ್ರವನ್ನು ಹಿಂಪಡೆದ ಕಾರಣ ಎಷ್ಟು ಆ, ನಿರ್ದೇಶಕರ ಸ್ಥಾನ ಇರಬೇಕಿತ್ತೋ ಅಷ್ಟೇ ನಾಮಪತ್ರಗಳು ಉಳಿದ ಕಾರಣ ಅಂದು ಅವಿರೋಧವಾಗಿ ತಾವೆಲ್ಲರೂ ನಿರ್ದೇಶಕರಾಗಿ ಆಯ್ಕೆಯಾಗಿರುತ್ತೀರಿ. ತಮ್ಮೆಲ್ಲರಿಗೂ ಅಭಿನಂದನೆಗಳು. ತತ್ಪರಿಣಾಮವಾಗಿ ಈ ದಿನ ಪದಾಧಿಕಾರಿಗಳ ಅಂದರೆ ಸಂಘದ ಅಧ್ಯಕ್ಷರ ಮತ್ತು ಉಪಾಧ್ಯಕ್ಷರ ಆಯ್ಕೆಗಾಗಿ ದಿನಾಂಕವನ್ನು ನಿಗದಿಪಡಿಸಿ ತಮ್ಮೆಲ್ಲರಿಗೂ ಸಭಾ ನೋಟಿಸನ್ನ ಕಳುಹಿಸಲಾಗಿತ್ತು. ಸದರಿ ಸಭಾ ನೋಟಿಸಿಗೆ ಅನುಗುಣವಾಗಿ ತಾವೆಲ್ಲರೂ ಈ ದಿನ ಈ ಸಭೆಗೆ ಆಗಮಿಸಿರುತ್ತೀರಿ. ತಮ್ಮೆಲ್ಲರಿಗೂ ನನ್ನ ಹೃತ್ಪೂರ್ವಕವಾದ ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಇನ್ನು ಸಭಾ ನೋಟಿಸ್ನಲ್ಲಿ ತಿಳಿಸಿದಂತೆ ನಾಮಪತ್ರವನ್ನು ಸಲ್ಲಿಸಲಿಕ್ಕೆ ಹನ್ನೊಂದು ಗಂಟೆಯ ಸಮಯವನ್ನು ನಿಗದಿಪಡಿಸಲಾಗಿತ್ತು. ಸದರಿ ಸಮಯದೊಳಗೆ ಅಧ್ಯಕ್ಷರ ಸ್ಥಾನಕ್ಕೆ ಶ್ರೀ ಅರುಣ್ ಪೂಣಚ್ಚ ಕೆಯು ಇವರು ನಾಮಪತ್ರವನ್ನ ಸಲ್ಲಿಸಿರುತ್ತಾರೆ ಹಾಗೂ ಉಪಾಧ್ಯಕ್ಷರ ಸ್ಥಾನಕ್ಕೆ ಶ್ರೀ ಸುನಿಲ್ ಮಾದಪ್ಪ ಕೆಕೆ ಇವರು ನಾಮಪತ್ರವನ್ನು ಸಲ್ಲಿಸಿರುತ್ತಾರೆ. ಆ, ಶ್ರೀ ಅರುಣ್ ಪೂಣಚ್ಚ ಕೆಯು ಇವರ ನಾಮಪತ್ರವನ್ನ ಶ್ರೀ ಸುನಿಲ್ ಮಾದಪ್ಪ ಕೆಕೆ ಇವರು ಸೂಚನೆಯನ್ನ ಮಾಡಿದ್ದು, ಶ್ರೀ ಬಾಬು ಎಜೆ ಇವರು ಅನುಮೋದನೆಯನ್ನ ಮಾಡಿರುತ್ತಾರೆ. ಉಪಾಧ್ಯಕ್ಷರ ಸ್ಥಾನಕ್ಕೆ ಸಲ್ಲಿಕೆಯಾಗಿರುವಂತಹ ಶ್ರೀ ಸುನಿಲ್ ಮಾದಪ್ಪ ಕೆಕೆ ಇವರ ನಾಮಪತ್ರವನ್ನ ಶ್ರೀ ಅರುಣ್ ಪೂಣಚ್ಚ ಕೆಯು ಇವರು ಸೂಚನೆಯನ್ನ ಮಾಡಿದ್ದು, ಶ್ರೀ ಸಿ ಡಿ ಮಾದಪ್ಪ ಇವರು ಅನುಮೋದನೆಯನ್ನ ಮಾಡಿರುತ್ತಾರೆ. ಎರಡೂ ನಾಮಪತ್ರಗಳನ್ನ ಪರಿಶೀಲಿಸಲಾಗಿದ್ದು ಕ್ರಮಬದ್ಧವಾಗಿರುತ್ತವೆ. ಆದ್ದರಿಂದ ಎರಡೂ ನಾಮಪತ್ರಗಳನ್ನ ಅಂಗೀಕರಿಸಲಾಗಿರುತ್ತದೆ. ಅಂತಿಮವಾಗಿ ಸ್ಪರ್ಧಾ ಕಣದಲ್ಲಿ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಸ್ಥಾನಗಳಿಗೆ ತಲಾ ಒಂದೊಂದೇ ನಾಮಪತ್ರಗಳು ಉಳಿದಿರುತ್ತವೆ. ಹಾಗಾಗಿ The Merchant Credit Cooperative Society Limited Gonikoppal ಈ ಸಂಘದ ಮುಂದಿನ ಅಧ್ಯಕ್ಷರಾಗಿ ಶ್ರೀ ಅರುಣ್ ಪೂಣಚ್ಚ ಕೆಯು ಇವರು ಹಾಗೂ ಉಪಾಧ್ಯಕ್ಷರಾಗಿ ಶ್ರೀ ಸುನಿಲ್ ಮಾದಪ್ಪ ಕೆಕೆ ಇವರು ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆಂದು ತಮ್ಮೆಲ್ಲರ ಸಮ್ಮುಖದಲ್ಲಿ ಘೋಷಣೆಯನ್ನ ಮಾಡಲಾಗಿದೆ. ಅಭಿನಂದನೆಗಳು ಸರ್.
ನಿರ್ದೇಶಕರುಗಳೇ, ಎಲ್ಲ ಬ್ಯಾಂಕ್ನ ಸಿಬ್ಬಂದಿ ವರ್ಗದವರೇ, ಪತ್ರಕರ್ತ ಮಿತ್ರರೇ, ಈ ಸಂದರ್ಭದಲ್ಲಿ ಪ್ರಮುಖವಾಗಿ ಏನಂತಂದರೆ ಬ್ಯಾಂಕ್ ಸ್ಥಾಪನೆಯಾಗಿ ಇಪ್ಪತ್ತೈದು ವರ್ಷ ತುಂಬಿದೆ. ಈ ಸಂದರ್ಭದಲ್ಲಿ ಏನು ನಮ್ಮ ಬೆಳ್ಳಿ ಹಬ್ಬದ ಆಚರಣೆ ಮಾಡುವಂಥ ವರ್ಷದ ಅವಧಿ ಇದು. ಈ ಸಂದರ್ಭದಲ್ಲಿ ಏನಿವತ್ತು ಉತ್ತಮವಾದಂಥ ಉದ್ದೇಶಕ್ಕೆ ಇಟ್ಕೊಂಡು ಸ್ಥಾಪನೆ ಆದಂಥದ್ದು the merchant credit cooperative society ವರ್ತಕರ ಹಿತವನ್ನು ಕಾಪಾಡುವಂಥ ನಿಟ್ಟಿನಲ್ಲಿ, ಅವರಿಗೆ ಸಹಾಯ ಮಾಡುವಂಥ ನಿಟ್ಟಿನಲ್ಲಿ ಆರಂಭ ಆದಂತಹ ಸಂಸ್ಥೆ ಇವತ್ತು ಹಂತ ಹಂತವಾಗಿ ಏನು ತಮ್ಮ ಚಿಂತನೆಗಳು ಇಟ್ಕೊಂಡಿದ್ದೋ ಆ ಚಿಂತನೆಯಲ್ಲಿ ಸಫಲತೆಯನ್ನು ಕಂಡುಕೊಂಡು ಮುಂದೆ ಹೋಗ್ತಾ ಇದೆ. ಈ ಸಂದರ್ಭದಲ್ಲಿ ಏನಿವತ್ತು ಬೆಳ್ಳಿ ಹಬ್ಬದ ಈ ವರ್ಷದ ಆಚರಣೆಯ ಸಂದರ್ಭದಲ್ಲಿ ಈ ಬ್ಯಾಂಕನ್ನು ಉತ್ತಮ ಪ್ರಗತಿಯತ್ತ ಕೊಂಡೊಯ್ಯಬೇಕು ಅಂತ ಹೇಳುವಂಥ ಒಂದು ಮಾತಿನ ಜೊತೆಯಲ್ಲಿ ಏನಿವತ್ತು ತಾವು ಅಧ್ಯಕ್ಷರಾಗಿ ಮತ್ತು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದೀರಿ, ನಿಮ್ಮ ನೇತೃತ್ವದಲ್ಲಿ ನಾವೆಲ್ಲ ನಿರ್ದೇಶಕರುಗಳು ನಿಮ್ಮೊಂದಿಗಿದ್ದು ಈ ಸಂಸ್ಥೆಯನ್ನು ಅತಿ ಎತ್ತರಕ್ಕೆ ತೆಗೆದುಕೊಂಡು ಹೋಗಲಿಕ್ಕೆ ಪೂರಕವಾಗಿ ನಮ್ಮ ಸಹಕಾರವನ್ನು ಯಾವತ್ತು ನೀಡಲಿಕ್ಕೆ ಬದ್ಧರಾಗಿದ್ವಿ ಅಂತ ಹೇಳುವಂಥ ಒಂದು ಮಾತನ್ನು ಹೇಳ್ತಾ, ಇಂದು ಅಧ್ಯಕ್ಷರಾಗಿ ಮತ್ತು ಉಪಾಧ್ಯಕ್ಷರಾಗಿ ಆಯ್ಕೆಯಾದಂಥ ಅರುಣ್ ಪೂಣಚ್ಚವರಿಗೂ ಮತ್ತು ಸುನಿಲ್ ಮಾದಪ್ಪನವರಿಗೂ ಹಾಗೂ ನಿರ್ದೇಶಕರ ಆಯ್ಕೆಯಾದಂಥ ಎಲ್ಲ ಗೌರವಾನ್ವಿತ ನಿರ್ದೇಶಕರಿಗೂ ಅಭಿನಂದನೆ ಸಲ್ಲಿಸ್ತಾ ಮಾತನಾಡಲಿಕ್ಕೆ ಅನುವು ಮಾಡಿಕೊಟ್ಟ ತಮ್ಮೆಲ್ಲರಿಗೂ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.
ಇಪ್ಪತ್ತೈದು ವರ್ಷನ ವರ್ಷಕ್ಕೆ ಕಾಲಿಡುವ ಈ ಶುಭ ಸಂದರ್ಭದಲ್ಲಿ ನೂತನವಾಗಿ ಎರಡನೇ ಬಾರಿಗೆ ಮೂರನೇ ಬಾರಿಗೆ ಅಧ್ಯಕ್ಷರು ನಾಲ್ಕನೇ ನಾಲ್ಕನೇ ಬಾರಿಗೆ ಅರುಣ ಪೂರ್ಣಚರವರು ಹಾಗೆ ಸುನೀಲ್ ಮಾದಪ್ಪ ಆಯ್ಕೆಯಾಗಿದ್ದಾರೆ. ಹಾಗೆ ಎಲ್ಲ ನಾವು ಅವರ ಜೊತೆ ಒಡನಾಡಿಯಾಗಿ ನಿರ್ದೇಶಕರಾಗಿ ಆಯ್ಕೆಯಾಗಿದ್ದೀವಿ. ಈ ಒಂದು ಬ್ಯಾಂಕ್ ಸ್ಥಾಪನೆ ಆದಲ್ಲಿಂದ ನಾವೆಲ್ಲ ಒಟ್ಟಿಗೆ ಅಭಿವೃದ್ಧಿ ದೃಷ್ಟಿಯಿಂದ ಕೆಲಸ ಮಾಡ್ತಾ ಬಂದರೂ ಸಮೇತ ಸುಮಾರು ಏರುಪೇರು ಈ ಬ್ಯಾಂಕಲ್ಲಿ ನಡೆದಿದೆ, ಕಷ್ಟ ಸುಖ ನಡೆದಿದೆ. ಆಗೋದೆಲ್ಲ ಒಳ್ಳೆಯದು ಕೆಟ್ಟದ್ದು ಎಲ್ಲ ನಡೆದು ಇವತ್ತು ಬ್ಯಾಂಕು ಒಂದು ಮಾದರಿಯ ಒಂದು ಸ್ಥಾನಕ್ಕೆ ಬಂದ ಬಂದಂಥ ರೀತಿಯಲ್ಲಿ ಮುಂದೆಗೂ ಅಷ್ಟೇ ಸುಮಾರು ಅಭಿವೃದ್ಧಿ ಆಗಬೇಕಾಗಿದೆ. ಈಗ ಏನು ಈಗ ಹೊಸ ಆಡಳಿತ ಮಂಡಳಿಯಲ್ಲಿ ಎಲ್ಲರೂ ಸೇರಿ ಈ ಅಧ್ಯಕ್ಷರು ಉಪಾಧ್ಯಕ್ಷರು ಆಯ್ಕೆ ಆಗಿದ್ದ ಮಾಡಿದವರಿಗೂ ಸಮೇತ ಹೇಳುತ್ತಾ ಮುಂದಿನ ಅವಧಿಯಲ್ಲಿ ನಮ್ಮ ಏನು ಸಿಲ್ವರ್ ಜೂಬ್ಲಿ ಸ್ಟಾರ್ಟ್ ಆಗುವ ಟೈಮಿಗೆ ಬ್ಯಾಂಕು ಸಮೇತ ಎಲ್ಲ ಒಂದು ಒಳ್ಳೆ ಅಭಿವೃದ್ಧಿ ಒಂದು ಎಲ್ಲ ನಮ್ಮ ಸಾಲಗಾರರು ಎಲ್ಲ ಎಲ್ಲ ಮುಗಿದು ಒಂದು ಬ್ಯಾಂಕ್ ಒಂದು ಒಳ್ಳೆ ದೃಷ್ಟಿಯಿಂದ ಮುಂದಕ್ಕೆ ಒಂದು ಒಳ್ಳೆ ಹೆಸರು ಗಳಿಸಲಿ ಅಂತ ನನ್ನ ನಮ್ಮ ಕೊಡಗಿನ ಕುಲದೇವಿ ಕಾವೇರಿ ಮಾತೆಯನ್ನು ಪ್ರಾರ್ಥಿಸ್ತಾ ನನ್ನ ಕರೆದು ಎರಡು ಮಾತನ್ನು ಅವಕಾಶ ಕೊಟ್ಟಂಥ ಅಧ್ಯಕ್ಷರಿಗೂ ಉಪಾಧ್ಯಕ್ಷರಿಗೂ ಎಲ್ಲ ನಿರ್ದೇಶಕರಿಗೂ ನನ್ನ ವೈಯಕ್ತಿಕ ಅಭಿನಂದನೆ ಸಲ್ಲಿಸ್ತಾ ಎರಡು ಮಾತುಗಳು.
ಕಡೆಗೆ ತಿರುಗಿತ್ತು, ತುಂಬಾ ಅನಾಹುತಗಳು ನಡೆಯುತ್ತಿತ್ತು. ಅದನ್ನೆಲ್ಲ ಸರಿ ಮಾಡಿದ್ದಾರೆ ನಮ್ಮ ಅಧ್ಯಕ್ಷರಾದ ಅರುಣ್ ಅವರು ಹಾಗೂ ಉಪಾಧ್ಯಕ್ಷರು, ಎಲ್ಲ ಡೈರೆಕ್ಟರ್ಗಳ ಸಹಕಾರದಿಂದ ಬ್ಯಾಂಕು ಮುಂದಕ್ಕೆ ಬರ್ತಾ ಇದೆ. ಇನ್ನು ಮುಂದಕ್ಕೆ ಅದು ಚೆಂದಾಗಿ ಏರುಪೇರುಗಳಿದ್ರೆ ಅದನ್ನ ಸರಿಪಡಿಸ್ತಾರೆ ಅಂತ ದೃಢ ನಂಬಿಕೆ ನನ್ನಲ್ಲಿದೆ. ಅದಕ್ಕಾಗಿ ಈ ವರ್ಷ ಕೂಡ ನಾನು ಅದೇ ಡೈರೆಕ್ಟರ್ ಆಗಿ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಅವರಿಗೆ ಒಂದು ಕಂಗ್ರ್ಯಾಚುಲೇಷನ್ಸ್ ಎಲ್ಲರಿಗೆ ಹೇಳ್ತಾ ನನ್ನ ಅಭಿನಂದನೆಗಳನ್ನು ಎಲ್ಲರಿಗೆ ಸಲ್ಲಿಸ್ತಾ ನಾನು ಕಂಗ್ರ್ಯಾಚುಲೇಷನ್ಸ್.
ಈ ಒಂದು ಇಪ್ಪತ್ತೈದನೇ ವರ್ಷದ ಶುಭ ಸಂದರ್ಭದಲ್ಲಿ ಆಯ್ಕೆಯಾಗಿರ್ತಕ್ಕಂಥ ಅಧ್ಯಕ್ಷರಾದಂಥ ನಮ್ಮ ನೆಚ್ಚಿನ ಮಿತ್ರರಾದಂಥ ಅರುಣ್ ಪೂಣಚ್ಚನವರೇ, ಹಾಗೆ ಮತ್ತೊಂದು ಮಿತ್ರರಾದಂಥ ಉಪಾಧ್ಯಕ್ಷರಿಗೆ ಆಯ್ಕೆಯಾಗಿರ್ತಕ್ಕಂಥ ಸುನೀಲ್ ಮಾದಪ್ಪನವರೇ, ಇಲ್ಲಿ ಆಯ್ಕೆಯಾಗಿರ್ತಕ್ಕಂಥ ಎಲ್ಲ ನಿರ್ದೇಶಕರುಗಳೇ ಹಾಗೂ ಮಾಧ್ಯಮ ಮಿತ್ರರೇ ಮತ್ತು ನಮ್ಮ ಸಿ ಆದಂಥ ಕಾರ್ತಿಕ್ ಅವರೇ ಮತ್ತು ಬ್ಯಾಂಕಿನೆಲ್ಲ ಸಿಬ್ಬಂದಿ ವರ್ಗದವರೇ ಹಾಗೂ ನಮ್ಮ ಚುನಾವಣಾಧಿಕಾರಿಯವರಂಥ ಆಶಾ ಮೇಡಮ್ ಅವರು, ಇವತ್ತು ನಮ್ಮ ಬ್ಯಾಂಕಿನಲ್ಲಿ ನಡೀಬೇಕಂತ ಚುನಾವಣೆಯು ಯಾವುದೇ ಒಂದು ಪ್ರತಿಸ್ಪರ್ಧಿ ಇಲ್ಲದ ಕಾರಣ ನಾವೆಲ್ಲ ಅವಿರೋಧವಾಗಿ ಆಯ್ಕೆಯಾಗಿದ್ದೇವೆ. ಅದೇ ರೀತಿಯಲ್ಲಿ ನಮ್ಮ ಬ್ಯಾಂಕನ್ನು ಹಲವು ಸಮಸ್ಯೆಗಳಿದ್ದರೂ ಕೂಡ ಅದನ್ನೆಲ್ಲ ನಿಭಾಯಿಸಿಕೊಂಡು ಬಹಳ ಉತ್ತಮ ರೀತಿಯಲ್ಲಿ ನಮ್ಮ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು ಮತ್ತು ನಾವೆಲ್ಲ ನಿರ್ದೇಶಕರು ಕೈ ಜೋಡಿಸಿ ಬ್ಯಾಂಕನ್ನು ಇವತ್ತು ಒಂದು ಅಭಿವೃದ್ಧಿ ಪಥದತ್ತ ಕೊಂಡೊಯ್ತಾ ಇದ್ದೇವೆ. ಇದೇ ರೀತಿಯಲ್ಲಿ ಮುಂದಕ್ಕೆ ಬರುವಂತಹ ಪ್ರತಿಯೊಂದು ಸಂದರ್ಭದಲ್ಲಿ ಬ್ಯಾಂಕಿನ ಏಳಿಗೆಗಾಗಿ ನಾವೆಲ್ಲರೂ ಒಗ್ಗಟ್ಟಾಗಿ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರಿಗೆ ಹೆಗಲಿಗೆ ಹೆಗಲು ಕೊಡ್ತಾ ಬ್ಯಾಂಕಿನ ಅಭಿವೃದ್ಧಿಗಾಗಿ ನಾವೆಲ್ಲ ಪ್ರಯತ್ನ ಪಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಎಲ್ಲರನ್ನು ಕೇಳಿಕೊಂಡು ನನಗೆ ಎರಡು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂತ ತಮಗೆ ವಂದಿಸ್ತಾ ನಾನು ಎರಡು ಮಾತು.
ನಿರ್ದೇಶಕರುಗಳಿಗೂ ಕೂಡ ಇಪ್ಪತ್ತೈದನೇ ವರ್ಷದ ಈ ಬೆಳ್ಳಿ ಹಬ್ಬವನ್ನು ಆಚರಿಸುತ್ತಿದ್ದಾರೆ ಅಂತ ಹೇಳೋದು ತುಂಬ ಖುಷಿಯ ವಿಚಾರವೇ. ಆದರೆ ಏನು ಏಳು ಬೀಳುಗಳಿದ್ದರೂ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ನಿರ್ದೇಶಕರುಗಳು ಇದನ್ನು ನಿಭಾಯಿಸ್ತಾ ಮುಂದಕ್ಕೆ ಬಂದು ತುಂಬ ಖುಷಿ ಆಗ್ತಾ ಇದೆ. ಎಲ್ಲರೂ ಗಟ್ಟಿಯಾಗಿ ಮುಂದಕ್ಕೆ ಕೂಡ ನಾವೆಲ್ಲರೂ ಅಧ್ಯಕ್ಷರು, ಉಪಾಧ್ಯಕ್ಷರಿಗೆ ಎಲ್ಲ ಸಹಕಾರವನ್ನು ನೀಡುತ್ತಾ ಮುಂದಕ್ಕೆ ಅಭಿವೃದ್ಧಿ ಪಥದಲ್ಲಿ ನಾವು ಸಾಗುವ ಅಂತ ಹೇಳ್ತಾ, ನನಗೆ ಅವಕಾಶ ಕೊಡ್ತಾ ನಿಮಗೆಲ್ಲರಿಗೂ ವಂದಿಸುತ್ತಾ.
Thank you. ನಾನು ಎಲ್ಲ ನಿರ್ದೇಶಕರ ಪರವಾಗಿ ಹಾಗೂ ನಮ್ಮ ಎಲ್ಲ ಸ್ಟಾಫ್ಗಳ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಿದ್ದೇನೆ. ಹಾಗೆ ಇಲ್ಲಿ ಸೇರಿರ್ತಕ್ಕಂಥ ನಮ್ಮ ಎಲ್ಲ ನಿರ್ದೇಶಕರುಗಳ ಸಮೇತ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ, ಏನ್ ನಾವು ಎರಡ್ ಸಾವಿರ ಇಸುವಿನಲ್ಲಿ ಈ ಬ್ಯಾಂಕನ್ನು ಸ್ಥಾಪಿಸುವಾಗ ಅಂದು ಈ ಬ್ಯಾಂಕ್ ಇಷ್ಟು ಉತ್ತಮ ತರದಲ್ಲಿ ಬರುತ್ತೆ ಅಂತ ನಾವು ಅವತ್ತು ಯೋಚನೆ ಮಾಡಿರಲಿಲ್ಲ. ಇವತ್ತು ನಾಲ್ಕು ನಾಲ್ಕೈದು ಜನರು ಅವತ್ತು ಸ್ಥಾಪಕ ನಿರ್ದೇಶಕರು ಇದ್ದೀವಿ ಇಲ್ಲಿ. ಶ್ರೀಮಾನ್ಯ ಎಂ ಕೆ ನಂಜಪ್ಪನವರ ಏನೊಂದು ಆಸ್ ಆಸಕ್ತಿಯಲ್ಲಿ ಇಲ್ಲಿ ಬಂದು ನಾವು ಈ- ಈ ಶೇಖರ್ ಅವರ ಕೈಯಿಂದ ಈ ಬಿಲ್ಡಿಂಗ್ ತೆಗೆದುಕೊಂಡು ಇದಕ್ಕೇನು ಒಂದು ರೂಪುರೇಖೆ ಕೊಟ್ಟು ಈ ತರ ಬ್ಯಾಂಕ್ ಮಾಡಬೇಕು ಅಂತ ಹೇಳಿ ಒಂದು ವ್ಯವಸ್ಥೆಗೆ ಬಂದು ಇವತ್ತು ಈ ಬ್ಯಾಂಕ್ ಇಷ್ಟರ ಮಟ್ಟಿಗೆ ಬಂದಿದೆ. ಈಗ ತಾವೇನು ಒಂದಿಬ್ರು ಹೇಳಿದ್ರು, ಈ ಬ್ಯಾಂಕ್ ಅಲ್ಲಿ ಏನೋ ಸ್ವಲ್ಪ ಬೇಡದ ನಡೀತು ಅಂತ, ನಿಜ. ಬಟ್ ಅದು ನಡೆದ್ರು ನಾವು ಅದು ಯಾವ ತರದಲ್ಲೂ ಬ್ಯಾಂಕ್ ಅನ್ನು ಒಂದು ಕೆಳಮಟ್ಟಕ್ಕೆ ಹೋಗ್ಲಿಕ್ಕೆ ಬಿಡ್ ಅಂತೂ ಬಿಡ್ಲಿಲ್ಲ. ಯಾಕಂದ್ರೆ ನಮ್ಮ ನಂಬಿಕೆಯಿಂದ ನಮ್ಮ ಇಲ್ಲಿ ಯಾರು ಏನು ಠೇವಣಿ ಇಟ್ಟಿದ್ದಾರೆ, ನಮ್ಮ ಜೊತೆ ಯಾರು ವ್ಯವಹಾರ ಮಾಡ್ತಿದ್ದಾರೆ, ಅವ್ರು ಯಾರು ಒಬ್ಬರು ಸಮೇತ ಬಂದು ಅದರಿಂದ ಹಣ ಒಂದು ವಾಪಸ್ ಹಿಂದಕ್ಕೆ ಪಡೀಲಿಲ್ಲ. ಅದಕ್ಕಾಗಿ ನಮ್ಗೆ ಬ್ಯಾಂಕ್ ಯಾವ ತರದಲ್ಲೂ ನಮ್ಗೆ ತೊಂದರೆ ಆಗ್ಲಿಲ್ಲ. ಇನ್ನು ನಾವು ಮುಂದಕ್ಕೂ ಸಮೇತ ಅಷ್ಟೇ, ನಾವು ಇನ್ನು ಇನ್ನು ಐದು ವರ್ಷ ಇದ್ದೇವೆ. ಅದರಲ್ಲಿ ನಮ್ಮ ಏನು ಸಿಇಒ ತುಂಬಾ ಸಣ್ಣ ಹುಡುಗ ಇದ್ದಾನೆ, ಅವನಿಗೂ ಅಷ್ಟೇ. ಅವನು ಯಾಕಂತಂದ್ರೆ ಅವನು ತುಂಬಾ ಇಂಟ್ರೆಸ್ಟ್ ಹಾಕೊಂಡು ಈ ಬ್ಯಾಂಕ್ ಅಲ್ಲಿ ಏನು ಒಂದು ಸ್ಟ್ರಿಕ್ಟ್ ಆಗಿ ಏನು ಕಾನೂನು ಪಾಲನೆ ಮಾಡ್ಕೊಂಡು ನಮ್ಗೆ ಏನು ಬರ್ಲಿಕ್ಕಿರುವಂತ ಹಳೆ ಸಾಲಗಳು ಎಲ್ಲ ಬಂದು ಬ್ಯಾಂಕ್ ಇನ್ನೂ ಅಭಿವೃದ್ಧಿ ಪಡಿಸಿ ಏನು ಕೊಡಗಿನಲ್ಲೇ ಒಂದು ಮರ್ಚೆಂಟ್ಸ್ ಬ್ಯಾಂಕ್ ಗೋಣಿಕೊಪ್ಪ ಅಂತ ಹೇಳಿದ್ರೆ ಒಂದು ಒಳ್ಳೆ ಹೆಸರು ಬರ್ಬೇಕು ಅಂತ ಹೇಳ್ಕೊಂಡು ಎಲ್ರಿಗೂ ಒಳ್ಳೇದಾಗ್ಲಿ, ಮುಂದೆ ಎಲ್ಲರೂ ಸಹಕಾರ ಇರ್ಲಿ ಅಂತ ಹೇಳ್ಕೊಂಡು ಎಲ್ರಿಗೂ ವಂದಿಸ್ತಾ ನಾನು ಎರಡು ಮಾತು ಮುಗಿಸ್ತೇನೆ. ನಮಸ್ಕಾರ.
ಎಲ್ಲ ನಿರ್ದೇಶಕರು ಅವಿರೋಧವಾಗಿ ಆಯ್ಕೆಯಾಗಿದ್ದೀರಾ. ಎಲ್ರಿಗೂ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಹಾಗೆ ಉಪಾಧ್ಯಕ್ಷರಿಗೂ ಕೂಡ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಈ ಚುನಾವಣೆಯನ್ನು ತುಂಬ ಚೆನ್ನಾಗಿ ತಂದಿದ್ದೀರಾ ರೂಪಾ ಮೇಡಮ್ ಅವರೇ, ಸಾರಿ ಆಶಾ ಮೇಡಮ್ ಅವರೇ, ನೀವು ಕೂಡ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಹಾಗೆಯೇ ನಮ್ಮ ಸಿ ಒ ಕಾರ್ತಿಕ್ ಅವರು ಅವರು ತುಂಬ ಮುತುವರ್ಜಿ ವಹಿಸಿ ಎಲೆಕ್ಷನ್ ಪ್ರೋಸೆಸ್ ಚೆನ್ನಾಗಿ ಮಾಡಿದ್ದಾರೆ. ಮತ್ತು ಬ್ಯಾಂಕಿನ ಅಭಿವೃದ್ಧಿ ಕೂಡ ತುಂಬ ಶ್ರಮಿಸ್ತಾ ಇದ್ದಾರೆ, ಅವರಿಗೂ ಕೂಡ ಅಭಿನಂದನೆ ಸಲ್ಲಿಸ್ತೇನೆ. ಎಲ್ಲ ನಮ್ಮ ಸ್ಟಾಫ್ಸ್ ಮತ್ತು ಪಿಗ್ಮಿ ಕಲೆಕ್ಟರ್ಸ್ ಎಲ್ಲ ಕೂಡ ಈಗ ತುಂಬ ಮುತುವರ್ಜಿಯಿಂದ ಕೆಲಸ ಮಾಡ್ತಾ ಇದ್ದೀರಾ. ಹಾಗೆ ರಿಕವರಿ ಪ್ರೋಸೆಸ್ ಕೂಡ ಚೆನ್ನಾಗಿ ಮಾಡ್ತಾ ಇದ್ದೀರಾ, ಅವರಿಗೂ ನಾನು ಅಭಿನಂದನೆ ಸಲ್ಲಿಸ್ತೇನೆ. ನಿಜ ಎಲ್ಲ ಹೇಳಿದಾಗೆ ಬ್ಯಾಂಕ್ ಸ್ವಲ್ಪ ಹಿನ್ನಡೆ ಆಗಿತ್ತು. ಅದು ಯಾವ ನಿರ್ದೇಶಕರಿಂದಲೂ ಅಲ್ಲ, ಅದು ನಮ್ಮ ಸ್ಟಾಫಿಂದ ಅಂತ ಹೇಳ್ಬೋದು. ಅವರಿಗೂ ಕೂಡ ನಾವು ಎಷ್ಟೋ ಸಲ ಹೇಳಿದ್ವಿ, ಬ್ಯಾಂಕಿನ ಅಭಿವೃದ್ಧಿಗೆ ಶ್ರಮಿಸಿ, ಇದನ್ನು ತೊಂದರೆ ಮಾಡಬೇಡಿ, ಯಾಕೆಂದರೆ ಹತ್ತು ಜನರ ದುಡ್ಡನ್ನು ದುಡ್ಡಲ್ಲಿ ನಾವು ಇದನ್ನು ನಡೆಸ್ತಾ ಇದ್ದೇವೆ ಅಂತೇಳಿ. ಆದರೂ ಅವರಿಗೇನೋ ಅರ್ಥ ಆಗಲಿಲ್ಲ ಏನೋ ಗೊತ್ತಿಲ್ಲ, ಏನೋ ತುಂಬ ಏಳು ಬೀಳು ನಡೆಯಿತು. ಅದೆಲ್ಲ ದಾಟಿ ಈಗ ನಾವು ಹೊಸ ಸಿ ಒನ್ನ ಅಪಾಯಿಂಟ್ ಮಾಡಿದ್ವಿ. ಅವರ ತುಂಬ ಮುತುವರ್ಜಿ ವಹಿಸಿದರು ಮತ್ತು ಎಲ್ಲ ನಿರ್ದೇಶಕರು ಕೂಡ ತುಂಬ ತೊಂದರೆ ಬರೋ ಕೂಡ ಎಲ್ಲ ಸಹಕಾರ ನೀಡಿದ್ದೀರ. ಇನ್ನು ಮುಂದಕ್ಕೆ ಕೂಡ ನಿಮ್ಮಿಂದ ನಾನು ಅದೇ ಸಹಕಾರ ಬಯಸ್ತೇನೆ. ಯಾಕೆಂದರೆ ಇದೊಂದು ಕುಟುಂಬದ ಥರ, ಏನೇ ನಮ್ಮಲ್ಲಿ ವ್ಯತ್ಯಾಸ ಇದ್ದರೂ ಕೂಡ ನಾವು ಅದನ್ನು ಸರಿಪಡಿಸ್ಕೊಂಡು ಹೋಗುವಂಥದ್ದು. ಮತ್ತು ಏನೋ ತಪ್ಪಿದ್ರೆ ಈಗ ನಾನು ತಪ್ಪು ಮಾಡ್ಬೋದು, ಉಪಾಧ್ಯಕ್ಷರು ತಪ್ಪು ಮಾಡ್ಬೋದು, ಯಾರೋ ನಿರ್ದೇಶಕರು ಏನಾದ್ರು ಮಾತಾಡ್ಬೋದು, ಅದನ್ನ ನಾವು ಸರಿಪಡಿಸ್ಕೊಂಡು ಅಥವಾ ಇದರದ್ದು ಬೆಳವಣಿಗೆಗೆ ಪೂರಕವಾಗಿ ನಿಮ್ಮ ಸಲಹೆ ಸೂಚನೆ ಅದು ತುಂಬ ಅವಶ್ಯ. ಯಾಕೆಂದರೆ ನಾನು ತುಂಬ ಕಲ್ತವನಲ್ಲ, ನಮ್ಮ ಉಪಾಧ್ಯಕ್ಷರು ತಪ್ಪಬಹುದು, ಅಥವಾ ನಿಮ್ಮ ಸಲಹೆಯಿಂದ ನಮ್ಮ ಬ್ಯಾಂಕು ಅಭಿವೃದ್ಧಿಗೆ ಪೂರಕ ಆಗಬಹುದು. ಅದಕ್ಕೆ ದಯವಿಟ್ಟು ನಿಮ್ಮ ಸಲಹೆ ಸೂಚನೆ ಮುಲಾಜಿಲ್ಲದೆ ನೀವು ನಮಗೆ ಕೊಡಬೇಕು ನಿಮ್ಮೆಲ್ಲ ಸಹಕಾರದಿಂದ. ಅದು ನಮ್ಮ ಹೊಸದಾಗಿ ಜಗದೀಶ್ ಅವರ ಆಯ್ಕೆ ಆಗಿದ್ದೀರಾ, ಆಯಿತಾ, ನಿಮಗೂ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಸೊ ಎಲ್ಲರದ್ದು ಸಹಕಾರದಿಂದ ಈ ಬ್ಯಾಂಕನ್ನು ಈ ಜಿಲ್ಲೆಯಲ್ಲೆಲ್ಲ ರಾಜ್ಯದಲ್ಲೇ ಒಳ್ಳೆ ಬ್ಯಾಂಕ್ ಅಂತ ಹೇಳಿ ತರುವ ನಿಟ್ಟಿನಲ್ಲಿ ಎಲ್ಲರೂ ಶ್ರಮಿಸುವ ಹಾಗೆ ಪತ್ರಕರ್ತ ಮಿತ್ರರಾದ ನಮ್ಮ ಜಗದೀಶ್ ಅವರು ಕೂಡ ಪರೋಕ್ಷವಾಗಿ ನಮಗೆ ತುಂಬ ಸಹಕಾರ ನೀಡ್ತಾರೆ. ಹಾಗೂ ನಮ್ಮ ಸಿಂಗಿ ಸತೀಶ್ ಕೂಡ ಬ್ಯಾಂಕಿನ ಅಭಿವೃದ್ಧಿಗೆ ಹೊರಗಿನಿಂದಲೂ ನಮಗೆ ಸಹಕಾರ ನೀಡ್ತಾ ಇದ್ದಾರೆ. ಎಲ್ಲ ಪಿಗ್ಮಿ ಕಲೆಕ್ಟರ್ ಕೂಡ ಇನ್ನೂ ನನ್ನ ಒಂದು ರಿಕ್ವೆಸ್ಟ್ ಪಿಗ್ಮಿ ಕಲೆಕ್ಟರ್ ಏನಂದರೆ, ಏನೇ ಬಾಕಿ ಇದ್ರೂ ಕೂಡ ಅದನ್ನು ವಸೂಲಾತಿ ಮಾಡಿ ನಮ್ಮ ಬ್ಯಾಂಕಿನ ಅಭಿವೃದ್ಧಿಗೆ ನೀವು ತುಂಬ ಚೆನ್ನಾಗಿ ಸಹ ಸಹಕರಿಸಬೇಕು ಅಂತ ಹೇಳಿ ಕೂಡ ನಾನು ಕೇಳ್ಕೊಳ್ತಾ ಇದ್ದೇನೆ. ಮತ್ತು ಇನ್ನೂ ಒಂದು ಐದು ವರ್ಷಕ್ಕೆ ನಾವು ಒಳ್ಳೆ ಅಭಿವೃದ್ಧಿ ಸಾಧಿಸುವ. ಕಾರ್ತಿಕ್ ಅವರು ತುಂಬ ಮುತುವರ್ಜಿ ವಹಿಸಿ ಕೆಲಸ ಮಾಡಬೇಕು. ಯಾಕೆಂದರೆ ನಮ್ಮಲ್ಲಿ ಖರ್ಚು ಕೂಡ ನಾವು ಕಮ್ಮಿ ಮಾಡಿ, ಏನೇ ಖರ್ಚಿದ್ರೂ ಅದು ಒಂದೊಂದು ರೂಪಾಯಿ ಉಳಿಸಿ ನಾವು ಅಭಿವೃದ್ಧಿಗೆ ತಗೊಂಡು ಹೋಗಿ ಈ ವರ್ಷನೇ ನಾವು ಲಾಸಿಂದ ಹೊರಗೆ ಬರಬೇಕು ಅಂತ ಹೇಳೋ ಒಂದು ಇಂಟೆನ್ಷನ್ ಕೂಡ ಇದೆ. ಅದನ್ನೆಲ್ಲ ನಾವೆಲ್ಲ ಪ್ರಯತ್ನದಿಂದ ಮಾಡುವ ಅಂತ ಹೇಳಿ ನಿಮ್ಮನ್ನೆಲ್ಲ ಕೇಳ್ಕೊಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೇನೆ.
ನಿಯಮಾನುಸಾರ ನಡೀಲಿಕ್ಕೆ ಎಲ್ಲ ನಿರ್ದೇಶಕರುಗಳು ಮತ್ತು ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರುಗಳು, ಸಂಘದ ಸಿ ಇ ಅವರು, ಸಿಬ್ಬಂದಿಗಳಿಗೆ ಸ್ಪೆಷಲ್ thanks. ಎಲ್ಲರಿಗೂ ಧನ್ಯವಾದಗಳನ್ನು ಸಲ್ಲಿಸ್ತೀನಿ. ಹಾಗೂ ಸಭೆಗೆ ಆಗಮಿಸೋದಕ್ಕೆ ಎಲ್ಲರಿಗೂ ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನು ಹೇಳ್ತಾ ಸಭೆಯನ್ನು ಮುಕ್ತಾಯಗೊಳಿಸ್ತೀನಿ.
ನಾನು ನಿಮ್ಮ ಜಗದೀಶ್, Kodagu Dwani digital ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.